ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಜಾತಕ ದೋಷ, ಗ್ರಹ ದೋಷಗಳಿಂದ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದರೆ, ವ್ಯಾವಹಾರಿಕವಾಗಿ ನಷ್ಟಗಳನ್ನು ಅನುಭವಿಸ್ತಾ ಇದ್ದರೆ, ಕುಟುಂಬದಲ್ಲಿರುವ ಸಮಸ್ಯೆಗಳನ್ನು ನಿರ್ಮೂಲನೆ ಮಾಡ್ಕೋಬೇಕು ಅಂತಂದರೆ ಈ ಒಂದು ಅದ್ಭುತ ಪರಿಹಾರವನ್ನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. 6 ದಿನಗಳ ಕಾಲ ಮಾಡಿಕೊಳ್ಳುವಂಥ ಪರಿಹಾರ 6 ದಿನದ ನಂತರ ಕ್ರಮೇಣವಾಗಿ ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗ್ತಾ ಹೋಗುತ್ತೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂತಹ ಪರಿಹಾರವನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ವಿಡಿಯೋ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಇದ್ದೇ ಇರುತ್ತೆ. ಅದರಲ್ಲೂ ಜಾತಕದಲ್ಲಿ ಏನಾದರೂ ಸಮಸ್ಯೆಗಳಾಯಿತು ಅಂತಂದರೆ, ದೋಷಗಳಾಯಿತು ಅಂತಂದರೆ ಹಣಕಾಸಿನ ಸಮಸ್ಯೆ ಬರುವಂಥದ್ದು, ಯಾವುದೇ ಕೆಲಸಕ್ಕೆ ಕೈ ಇಟ್ಟರು ಕೂಡ ಅಲ್ಲಿ ನಷ್ಟಗಳನ್ನು ಅನುಭವಿಸುವಂಥದ್ದು, ಯಾವುದಾದ್ರೂ ಒಂದು ವೃತ್ತಿಗೆ ನಾವು ಸೇರ್ಕೊಬೇಕು, ಒಂದು ಜಾಬ್ಗೆ ನಾವು ಹೋಗ್ಬೇಕು ಅಂದ್ರೂ ಕೂಡ ಅಲ್ಲೂ ಕೂಡ ಅಡೆತಡೆಗಳಾಗುವಂಥದ್ದು, ವ್ಯಾವಹಾರಿಕವಾಗಿ ನಷ್ಟಗಳ ಮೇಲೆ ನಷ್ಟಗಳನ್ನು ಅನುಭವಿಸುವಂಥದ್ದು, ಯಾವುದೇ ಹೊಸ ಪ್ರಯತ್ನವನ್ನು ಪಟ್ಟರೂ ಕೂಡ ಅಲ್ಲಿ ಯಾವುದೇ ರೀತಿ ಕಾರ್ಯಸಿದ್ಧಿ ಆಗೋದಿಲ್ಲ, ಕುಟುಂಬ ವರ್ಗದಲ್ಲಿ ಕಲಹಗಳಾಗುವಂಥದ್ದು, ಮಾಡುವ ಕೆಲಸದಲ್ಲಿ ಆಸಕ್ತಿ ಇರಲ್ಲ, ನಿರಾಸಕ್ತಿಯಿಂದ ಇರುವಂಥದ್ದು, ಒಂದು ರೀತಿ ಬೇಸರದ ವಾತಾವರಣ ಇರುತ್ತೆ. ಇನ್ನು ಮದುವೆ ಇನ್ನಿತರ ಒಂದು ಜೀವನದಲ್ಲಿ ಮುಂಬರುವಂತಹ ಒಂದು ಒಳ್ಳೆಯ ಶುಭ ಕಾರ್ಯಗಳು ಕೂಡ ಅಡೆತಡೆಗಳಿಂದ ನಿಂತು ಹೋಗುವಂಥದ್ದು, ಈ ರೀತಿ ಎಲ್ಲ ಸಮಸ್ಯೆಗಳು ಕೂಡ ಈ ಜಾತಕ ದೋಷಗಳಿಂದ ಆಗ್ತಾ ಇರುತ್ತೆ. ಗ್ರಹಗತಿಗಳು ಸರಿಯಾಗಿ ನಮಗೆ ಸ್ಪಂದಿಸದೇ ಇದ್ದಾಗ, ಗ್ರಹಗತಿಗಳಿಂದ ದೋಷಗಳಾದಂಥ ಸಂದರ್ಭದಲ್ಲಿ ಈ ರೀತಿ ಆಗ್ತಾ ಇರುತ್ತೆ. ಇಷ್ಟೇ ಇಲ್ಲದೆ ಅಕ್ಕಪಕ್ಕದವರ ಕಣ್ದೃಷ್ಟಿ, ಕುಟುಂಬದ ವರ್ಗದವರ ಕಣ್ದೃಷ್ಟಿ ಆಗುವಂಥದ್ದು, ನಮ್ಮ ಬೆಳವಣಿಗೆಯನ್ನು ನೋಡಿ ಸಹಿಸಲಾಗದೆ ಒಂದಷ್ಟು ಜನ ನಮ್ಮ ಮೇಲೆ ಕೆಟ್ಟ ದೃಷ್ಟಿಯನ್ನು ಬೀರಿ ನಮ್ಮ ಏಳಿಗೆ ಸಹಿಸದೆ ನಮ್ಮ ಮೇಲೆ ಅಸೂಯೆ ಪಡುವಂಥದ್ರಿಂದನೂ ಕೂಡ ನಮಗೆ ಇಂತಹ ಸಮಸ್ಯೆಗಳು ಬರುತ್ತೆ. ಇಂತಹ ಸಮಸ್ಯೆಗಳನ್ನು ನಿರ್ಮೂಲನೆ ಮಾಡ್ಕೊಳ್ಬೇಕು ಅಂತಂದರೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ಅದ್ಭುತವಾದಂಥ ಒಂದು ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ. ಅದೇ ಕಾಳು ಮೆಣಸು ಮತ್ತು ಬೆಲ್ಲದ ಪರಿಹಾರ. ಕಾಳು ಮೆಣಸು ಅತ್ಯಂತ ಶಕ್ತಿಯುತವಾದಂತಹ ಒಂದು ಮಸಾಲ ಪದಾರ್ಥ ಅಂತಲೇ ಹೇಳ್ಬೋದು. ನಮ್ಮ ದೇಹದಲ್ಲಿರುವಂತಹ ಕೆಟ್ಟ ಶಕ್ತಿಗಳನ್ನು, ಮನೆಯಲ್ಲಿರುವಂತಹ ದುಷ್ಟ ಶಕ್ತಿಗಳನ್ನು ಹೊರ ಹಬ್ಬಲಿಕ್ಕೆ ಅಂತಲೇ ಇರುವಂಥ ಒಂದು ಅದ್ಭುತವಾದಂತಹ ಒಂದು ಪದಾರ್ಥ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಅಷ್ಟೊಂದು ಒಳ್ಳೆಯ ರೀತಿಯಲ್ಲಿ ನಮಗೆ ಕೆಲಸವನ್ನು ಮಾಡಿಕೊಡುತ್ತೆ, ಕಾರ್ಯಸಿದ್ಧಿಯನ್ನು ಮಾಡಿಕೊಡುತ್ತೆ. ಮನೆಯಲ್ಲಿರುವಂತಹ ನೆಗೆಟಿವಿಟಿ ಕಂಪ್ಲೀಟಾಗಿ ಮನೆಯಿಂದ ಹೊರ ಹೋಗೋದಕ್ಕೆ ಈ ಕಾಳು ಮೆಣಸಿನ ಪರಿಹಾರ ಅದ್ಭುತವಾದಂಥದ್ದು. ಅದರ ಜೊತೆಗೆ ಬೆಲ್ಲ, ಈ ಬೆಲ್ಲದಿಂದನೂ ಕೂಡ ಕಾರ್ಯಸಿದ್ಧಿಯಾಗುತ್ತೆ. ಬೆಲ್ಲದಿಂದ ಮಾಡುವಂಥ ತಂತ್ರಗಳು ಮಹಾಲಕ್ಷ್ಮಿಗೆ ಪ್ರಿಯವಾದಂಥದ್ದು. ಹಣಕಾಸಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಸಮಸ್ಯೆಗಳಿದ್ರೂ ಕೂಡ ಈ ಬೆಲ್ಲದಿಂದ ಮಾಡಿಕೊಳ್ಳುವಂತಹ ಪರಿಹಾರದಿಂದ ನಮಗೆ ಅತ್ಯಂತ ಅಭಿವೃದ್ಧಿಯನ್ನು ನಾವು ನೋಡ್ಕೊಳ್ತಾ ಹೋಗ್ತೀವಿ, ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ತಾ ಹೋಗ್ತೀವಿ. ಹಾಗಾಗಿ ಈ ಬೆಲ್ಲ ಮತ್ತು ಕಾಳುಮೆಣಸನ್ನು ಈ ಪರಿಹಾರ ಶಾಸ್ತ್ರದಲ್ಲಿ ಬಹಳ ಶ್ರೇಷ್ಠವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸಾಕಷ್ಟು ಜನರು ನಮ್ಮ ಹಿರೀಕರೆಲ್ಲ ಕೂಡ ಈ ಒಂದು ತಂತ್ರವನ್ನು ಅನಾದಿ ಕಾಲದಿಂದ ಮಾಡ್ಕೊಂಡು ಬಂದು ಅದರಿಂದ ಒಳ್ಳೆಯ ಫಲಿತಾಂಶವನ್ನು ಕಂಡ ನಂತರವಷ್ಟೇ ಮುಂಬರುವಂಥ ಪೀಳಿಗೆಗೆ ಇದನ್ನೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ನಂಬಿಕೆಯಿಂದ ಈ ಒಂದು ಪರಿಹಾರವನ್ನು ಮಾಡ್ಕೊತ ನೋಡಿ, ದಿನದಿಂದ ದಿನಕ್ಕೆ ನಿಮ್ಮ ಜೀವನದಲ್ಲಾಗುವಂಥ ಬದಲಾವಣೆಯನ್ನು ನೋಡ್ಬಿಟ್ಟು ನೀವೇ ಆಶ್ಚರ್ಯ ಪಡ್ತೀರ. ಅಷ್ಟರ ಮಟ್ಟಕ್ಕೆ ಈ ಒಂದು ಕಾಳು ಮೆಣಸು ಮತ್ತು ಬೆಲ್ಲದ ಪರಿಹಾರ ನಿಮಗೆ ಅಷ್ಟೊಂದು ಅದ್ಭುತವಾದ ಫಲವನ್ನು ತಂದುಕೊಡುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಿದ್ರೆ ಯಾವ ರೀತಿಯಾಗಿ ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ಮನೆಯಿಂದ ನಿಮ್ಮ ಕಾರ್ಯ ಪ್ರವೃತ್ತಿಗೆ ನೀವು ಹೊರಡುವಂಥ ಸಂದರ್ಭದಲ್ಲಿ, ಅಂದರೆ ನಿಮ್ಮ ಕೆಲಸಕ್ಕೆ ನೀವು ಹೊರಡುವಂಥ ಸಂದರ್ಭದಲ್ಲಿ ನೀವು ಮನೆಯ ಒಳಗೆ ಒಂದು ತುಂಡು ಬೆಲ್ಲವನ್ನು ತೆಗೆದು ಬಾಯಲ್ಲಿ ಹಾಕ್ಕೊಳ್ಳಿ. ನೀವು ಮನೆಯಿಂದ ಹೊರಗಡೆ ಹೋಗುವಂಥ ಸಂದರ್ಭದಲ್ಲಿ ಒಂದು ತುಂಡು ಬೆಲ್ಲವನ್ನು ಬಾಯಲ್ಲಿ ಹಾಕ್ಕೊಂಡು ಮನೆಯಿಂದ ಒಳಗಡೆ ಇರುವಾಗ ಇನ್ನೇನು ಹೊರಗಡೆ ಹೊಸ್ತಿಲನ್ನ ದಾಟ್ತೀವಿ ಅನ್ನೋ ಒಂದು ಸಂದರ್ಭದಲ್ಲಿ ಒಂದು ಎರಡು ಕಾಳು, ಒಂದು ಲೆಕ್ಕ ಅಂತ ಏನಿಲ್ಲ, ನಿಮ್ಮ ಕೈಯಲ್ಲಿ ಎಷ್ಟು ಸಿಗುತ್ತೆ ಅಷ್ಟು ಮೆಣಸಿನ ಕಾಳುಗಳನ್ನು ತೆಗೆದುಕೊಳ್ಳಿ. ಆ ಕಾಳುಗಳನ್ನು ನೀವು ನಿಮ್ಮ ಕೈಯಿಂದ ತೆಗೆದ್ಬಿಟ್ಟು ನಿಮ್ಮ ಮನೆಯ ಹೊಸ್ತಿಲ ಮೇಲೆ ಹೀಗೆ ಹಾಕ್ಬಿಡಿ. ನಿಮ್ಮ ಮನೆಯ ಹೊಸ್ತಿಲ ಮೇಲೆ ನೀವು ಹಾಕಿದ್ರೆ ಅದು ಚುಮ್ಕೊಂಡು ಮುಂದೆ ಕೆಳಗಡೆ ಬೀಳುತ್ತೆ. ಆ ಬಿದ್ದಂತಹ ಕಾಳುಗಳನ್ನು ನೀವು ಮೆಟ್ಟುಕೊಂಡು ನೀವು ಮನೆಯಿಂದ ಹೊರಗಡೆ ಹೋಗ್ಬೇಕಾಗುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನು ನೋಡ್ತೀರಾ. ಈ ರೀತಿ ಮಾಡ್ಕೊತ ಬನ್ನಿ, ಎಲ್ಲ ರೀತಿಯ ಅಭಿವೃದ್ಧಿಯನ್ನು ನೀವು ನೋಡ್ಕೊತಾ ಹೋಗ್ತೀರಾ. ನಿಮಗೆ ಬಂದಿರುವಂಥ ಕೆಟ್ಟ ಶಕ್ತಿಗಳು ನಿರ್ಮೂಲನೆ ಆಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ನಿಮ್ಮಲ್ಲಿ ಬದಲಾವಣೆಗಳಾಗ್ತಾ ಹೋಗುತ್ತೆ. ಜಾತಕದಲ್ಲೂ ಕೂಡ ಒಳ್ಳೆಯ ಶುಭಕಾರಕವಾಗಿರುತ್ತೆ. ಹಾಗೆ ಹೋದಂಥ ಕೆಲಸ, ಮನೆಯಿಂದ ಹೊರಗಡೆ ಹೋಗಿ ನೀವು ಯಾವ ಕೆಲಸ ಕಾರ್ಯ ಪ್ರವೃತ್ತಿಗೆ ಹೋಗಿರ್ತೀರ, ಆ ಕಾರ್ಯದಲ್ಲಿ ನೀವು ಜಯವನ್ನು ಸಾಧಿಸ್ತೀರ. ಹಾಗಾಗಿ ಪ್ರತಿನಿತ್ಯ ಇದೇ ರೀತಿ ಮಾಡ್ಕೊಳ್ಳಿ. ಮನೆಯಲ್ಲಿ ಯಾರಾದರೂ ಇದ್ದರೆ ನೀವು ಕೆಲಸಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಮನೆಯಲ್ಲಿ ಇರುವಂಥವ್ರಿಗೆ ನೀವು ಆ ಕಾಳು ಮೆಣಸನ್ನು ಮೆಟ್ಟುಬಿಟ್ಟು ನೀವು ಹೋದ ನಂತರ ಅದನ್ನು ಗುಡಿಸಿ ಎತ್ತಾಕೋದಕ್ಕೆ ಹೇಳ್ಬೇಡಿ. ಇಷ್ಟೇ ಸುಲಭವಾದಂಥ ಪರಿಹಾರ. ಈ ಪರಿಹಾರ ಅಂತೂ ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ. ನೀವು ನೋಡ್ತಾ ಬರ್ತೀರ ದಿನದಿಂದ ದಿನಕ್ಕೆ ಆಗುವಂಥ ಬದಲಾವಣೆಯನ್ನು. ಮನೆಯ ಒಳಗೆ ಒಂದು ಬೆಲ್ಲದ ತುಂಡನ್ನು ಬಾಯಿಗೆ ಹಾಕ್ಕೊಂಡು ಅನಂತರವಾಗಿ ಕಾಳು ಮೆಣಸನ್ನು ನಿಮ್ಮ ಹೊಸ್ತಿಲ ಬಳಿ ನಿಂತ್ಕೊಂಡು, ಅಂದರೆ ಮನೆಯ ಒಳಗೆ ನಿಂತ್ಕೊಂಡು ಆ ಕಾಳು ಮೆಣಸನ್ನು ನಿಮ್ಮ ಕೈಯಲ್ಲಿ ಎಷ್ಟು ಸಿಗುತ್ತೆ, 2 ಸಿಗಲಿ, 3 ಸಿಗಲಿ, 4 ಸಿಗಲಿ, ಅದನ್ನು ನೀವು ಮನೆಯ ಹೊಸ್ತಿಲು ಅಂದರೆ ಬಾಗಿಲ ಹತ್ರ ಹಾಕ್ಬಿಟ್ಟು ಅದನ್ನು ಮೆಟ್ಕೊಂಡು ಹೋಗ್ಬೇಕಷ್ಟೇ. ಬಹಳ ಸುಲಭವಾದಂಥ ಪರಿಹಾರ. 6 ದಿನಗಳ ಕಾಲ ನೀವು ಮಾಡ್ಕೊಬೇಕಾಗುತ್ತೆ. 6 ದಿನಗಳ ಕಾಲ ಈ ಪರಿಹಾರವನ್ನು ನೀವು ಮಾಡಿಕೊಂಡ ನಂತರ ದಿನದಿಂದ ದಿನಕ್ಕೆ ಜಾತಕದಲ್ಲಿರುವಂಥ ದೋಷಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಎಲ್ಲ ಕೆಲಸಗಳು ಕೂಡ ಸಲಿತವಾಗುತ್ತೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಸುಲಭವಾಗಿ.
ನಿಮ್ಮ ಕಾರ್ಯ ಸಿದ್ಧಿಸುತ್ತೆ, ಮಾಡುವಂಥ ಕೆಲಸದಲ್ಲಿ ದಿಗ್ವಿಜಯವನ್ನು ಸಾಧಿಸ್ತೀರ. 6 ದಿನಗಳ ಕಾಲ ನೀವು ಈ ಪರಿಹಾರ ಮಾಡ್ಕೊತ ನೋಡಿ, ಮುಂಬರುವಂತಹ ದಿನಗಳೆಲ್ಲ ಕೂಡ ಶುಭಕಾರಕವಾಗಿರುತ್ತೆ. ಎಲ್ಲವನ್ನ ನೋಡಿ ನೀವೇ ಆಶ್ಚರ್ಯ ಪಡ್ತೀರ. ಅದೇ ರೀತಿ ಪರಿಹಾರ ಶಾಸ್ತ್ರದಲ್ಲಿ ಒಂದೊಂದು ದಿನ ಪ್ರತ್ಯೇಕವಾಗಿ ಒಂದೊಂದು ದಿನಕ್ಕೆ ಒಂದೊಂದು ಪರಿಹಾರಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಭಾನುವಾರದ ದಿನ ಮನೆಯಿಂದ ಯಾವುದಾದ್ರೂ ಕಾರ್ಯಕ್ಕೆ ನೀವು ಹೊರಡುವ ಮುನ್ನ ಸ್ವಲ್ಪ ಸಿಹಿ ಬೆಲ್ಲವನ್ನಾಗಲಿ ಸಕ್ಕರೆಯನ್ನಾಗಲಿ ಬಾಯಿಗೆ ಹಾಕ್ಕೊಂಡು ಹೋದರೆ ಆ ಕಾರ್ಯ ಸಿದ್ಧಿಸುತ್ತೆ, ಅವತ್ತು ಹೋಗುವಂಥ ಕೆಲಸ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಸೋಮವಾರದ ದಿನ ನೀವು ಮನೆಯಿಂದ ಹೊರಡಬೇಕಾದ್ರೆ ನಿಮ್ಮ ಮುಖವನ್ನು ಯಾವುದಾದ್ರೂ ನೀರು, ನಿಮ್ಮ ಮುಖವನ್ನು ನೀರಲ್ಲಾಗಲಿ ಅಥವಾ ಎಣ್ಣೆಯಲ್ಲಾಗಲಿ ನಿಮ್ಮ ಮುಖ ಗೋಚಾರವಾಗಬೇಕು. ನಿಮ್ಮ ಪ್ರತಿಬಿಂಬವನ್ನು ನೋಡಿಕೊಂಡು ನೀವು ಮನೆಯಿಂದ ಹೊರಟ್ರಿ ಅಂದರೆ ಖಂಡಿತವಾಗ್ಲೂ ನೀವು ಮಾಡುವಂಥ ಕೆಲಸದಲ್ಲಿ ದಿಗ್ವಿಜಯವನ್ನು ಸಾಧಿಸ್ತೀರಾ ಅಂತಲೇ ಹೇಳಲಾಗುತ್ತೆ. ಇನ್ನು ಮಂಗಳವಾರದ ದಿನ ನೀವೇನಾದರೂ ಮನೆಯಿಂದ ಹೊರಡ್ತಾ ಇದ್ದೀರಾ ಅಂತಂದರೆ ಬಿಳಿ ಸಾಸಿವೆಯನ್ನು 2 ಕಾಳು ಬಿಳಿ ಸಾಸಿವೆನ ಬಾಯಿಗೆ ಹಾಕ್ಕೊಂಡು ಹೋಗೋದ್ರಿಂದನೂ ಕೂಡ ನಿಮ್ಮ ಕೆಲಸಗಳು ಸಿದ್ಧಿಸುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನೀವು ಬುಧವಾರ ನೀವು ಮನೆಯಿಂದ ಹೊರಡ್ತಾ ಇದ್ದೀರಾ ಅಂತಂದಾಗ ಗೋಧಿಯಿಂದ ಮಾಡಿದಂಥ ಪದಾರ್ಥ ಏನೇ ಆಗಿರಲಿ ಅಥವಾ ಗೋಧಿಯಿಂದ ಮಾಡಿದಂಥ ಪದಾರ್ಥವನ್ನು ಸ್ವೀಕರಿಸಿ ಅಥವಾ 2 ಕಾಳು ಗೋಧಿಯನ್ನು ನೀವು ಬಾಯಲ್ಲಿ ಹಾಕ್ಕೊಂಡೋಗಿ ಅಗಿತಾ ಹೋದರೂ ಕೂಡ ಖಂಡಿತವಾಗ್ಲೂ ನಿಮಗೆ ಆವತ್ತಿನ ದಿನ ತುಂಬಾ ಒಳ್ಳೆಯದಾಗುತ್ತೆ. ಅಂದರೆ ಆ ಕೆಲಸಗಳೆಲ್ಲ ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ. ಅದೇ ರೀತಿ ಗುರುವಾರದ ದಿನ ನೀವು ಮನೆಯಿಂದ ಹೊರಡ್ತಾ ಇದ್ದೀರಾ ಅಂದಾಗ 1-2 ಸ್ಪೂನಷ್ಟು ಹಾಲನ್ನು ನೀವು ಕುಡ್ಕೊಂಡು ಹೋಗಬೇಕು. ಮನೆಯಿಂದ ಹೊರಡ್ತಾ ಇದ್ದೀವಿ ಅನ್ನೋ ಸಂದರ್ಭದಲ್ಲಿ ಹಾಲನ್ನು ಕುಡ್ಕೊಂಡು ಹೋಗೋದ್ರಿಂದನೂ ಕೂಡ ನೀವು ಮಾಡುವಂತಹ ಕೆಲಸಗಳೆಲ್ಲ ಕೂಡ ಕಂಪ್ಲೀಟಾಗಿ ಆಗುತ್ತೆ, ದಿಗ್ವಿಜಯ ಸಾಧಿಸ್ತೀರಾ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ಶುಕ್ರವಾರದ ದಿನ ನೀವೇನಾದರೂ ಮನೆಯಿಂದ ಹೊರಡ್ತಾ ಇದ್ದೀವಿ ಅಂತಂದಾಗ ಹಸುವಿನ ತುಪ್ಪವನ್ನು ನೀವು 1 ಸ್ಪೂನಷ್ಟು ಬಾಯಲ್ಲಿ ಹಾಕೊಂಡು ಹೋಗೋದ್ರಿಂದನೂ ಕೂಡ ನಿಮ್ಮ ಕೆಲಸಗಳು ಯಾವುದೇ ರೀತಿ ಸಮಸ್ಯೆಗಳಿಲ್ಲದೆ ಅದು ಕೂಡ ಕಾರ್ಯ ಸುಲಭವಾಗಿ ನಿಮ್ಮ ಕೆಲಸಗಳೆಲ್ಲ ನಡೆಯುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ಶನಿವಾರದ ದಿನ ನೀವೇನಾದರೂ ಮನೆಯಿಂದ ಹೊರಡ್ತಾ ಇದ್ದೀರಾ ಅಂತ ಅಂದಾಗ ಮನೆಯ ಮುಂಭಾಗದಲ್ಲಿರುವಂಥ ತುಳಸಿ ಗಿಡ ಆಗಿರ್ಬೋದು, ಯಾವುದಾದ್ರೂ ಒಂದು ಹಸಿರು ಗಿಡಕ್ಕೆ ನೀವು ಒಂದು ಸ್ವಲ್ಪನೇ ಸ್ವಲ್ಪ ನೀವು ಸಕ್ಕರೆ ಮತ್ತು ನೀರು ಎರಡನ್ನ ಕೂಡ ಒಂದೇ ಒಂದು ಚಿಟಿಕೆ ಹಾಕಿ ಹೋಗೋದ್ರಿಂದ ನೀವು ಮಾಡುವಂಥ ಕೆಲಸಗಳೆಲ್ಲ ಕೂಡ ಜಯವನ್ನು ಸಾಧಿಸ್ತೀರಾ ಅಂತಲೇ ಹೇಳಲಾಗುತ್ತೆ.